ಸೊ ಓಕೆ ಗಾಯ್ಸ್, ನಮಸ್ತೆ ಗೆಳೆಯಂದರೆ Foodie ಪ್ರಿನ್ಸ್ ಚಾನಲ್ ಸ್ವಾಗತ. ಇವತ್ತು ನಾನು ಎನ್ ಎಫ್ ಸಿಗೆ ಬಂದಿದ್ದೆ, ಅಂದರೆ Nandeesh fried chicken ಅಂತ. ಇದೆಲ್ಲಂತ ಹೇಳಿದ್ರೆ Nandeesh complex, Jail Road, near Shimoga gas and general agency, Shimoga ಅಲ್ಲಿ ಬರುತ್ತೆ. ಕಾರ್ ಪಾರ್ಕಿಂಗ್ ನಿಮಗೆ ಸಿಗುತ್ತೆ ಅಲ್ಲಿ, ರೋಡೆಲ್ಲ ಚೆನ್ನಾಗಾಗಿ ಇದೆ. ಗ್ರೌಂಡ್ ಫ್ಲೋರಲ್ಲಿ ನೀವು ಅಲ್ಲಿ ಹೋಗೋ ಟೈಮಲ್ಲಿ ನಿಮಗೆ ಅಲ್ಲಿ ಪಾರ್ಸಲ್ ತೊಗೊಳಕ್ಕೆ ನೀವು ಹೋಗ್ಬೋದು. ಸ್ವಿಗ್ಗಿ ಝೊಮ್ಯಾಟೊನೂ ಇದೆ ಇವ್ರದ್ದು. ಫಸ್ಟ್ ಫ್ಲೋರಿಗೆ ಹೋದರೆ ಇವ್ರದ್ದು ಇದು ರೆಸ್ಟೋರೆಂಟ್ ಇದೆ, ಎನ್ ಎಫ್ ಸಿ ಅಂತ. ಈಗ ಹೆಂಗೆ ಕೆ ಎಫ್ ಸಿ ಇರುತ್ತೆ, ಎನ್ ಎಫ್ ಸಿ ಅಂತ ಇದೆ. ಒಳಗಡೆ ಎಂಟರ್ ಆಗೋ ಟೈಮಲ್ಲಿ ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ. ಅಲ್ಲಿ ಎಲ್ಲ ಹೊಸದು ಇದೆ, ಎಲ್ಲದು ಹೊಸದಾಗಿ ಮಾಡಿದ್ದಾರೆ. ಇವ್ರದ್ದು Nandeesh fried chicken ಅವ್ರದ್ದು ಪೌಲ್ಟ್ರಿ ಫಾರ್ಮ್ ಇದೆ, ಅದಕ್ಕೆ ಚಿಕನ್ ಎಲ್ಲ ಫ್ರೆಶಾಗಿ ಸಿಗುತ್ತೆ ಅಂತ ಹೇಳಿದರು. ಸೊ ನನ್ನ ನಾನು ಹೋಗೋ ಟೈಮಲ್ಲಿ ನಾನು ಆ ಟೈಮಿಂಗ್ಸಿಗೆ ಹೋಗಿದ್ದೆ. ಮೆನೂಸ್ ಎಲ್ಲ ಇದೆ ನಿಮಗೆ, tandoori chicken, Chinese, starters, fried chicken and ನಿಮಗೆ ಸ್ವೀಟ್ಸು ಆ ಥರದ್ದೆಲ್ಲ ಸಿಗುತ್ತೆ. ಫಸ್ಟ್ ನಾನು ಆರ್ಡ್ರ್ ಮಾಡಿದ್ದು Tandoori Chicken ಆರ್ಡ್ರ್ ಮಾಡಿದ್ದೆ, ಹಾಫ್ ಪ್ಲೇಟು. ಭಾಳ ಚೆನ್ನಾಗಿದೆ ತಂದೂರಿ ಚಿಕನ್ನು, ಫ್ರೆಶ್ ಆಗಿತ್ತು ಚಿಕನ್, ಟೆಂಡರ್ ಆಗಿತ್ತು. And after that green chutney ಕೊಡ್ತಾರೆ, ಅದು ಚೆನ್ನಾಗಿತ್ತು. ಮತ್ತು ಅದ್ರ ಜೊತೆ ಅದು ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಹುಳಿ ಇರೋದಿತ್ತು, ಹುಳಿ ಖಾರ ಇತ್ತು, ಚಾಟ್ ಮಸಾಲ ಹಾಕಿದ್ರು. ಅದ್ರ ಜೊತೆ ಗ್ರೀನ್ ಚಟ್ನಿ ಮಾತ್ರ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಮಸ್ಟ್ ಟ್ರೈ ಮಾಡಿ ಅಂತ ತಂದೂರಿ ಚಿಕನ್ನು. ಇವ್ರದ್ದೇ ಪೋಲ್ಟ್ರಿ ಫಾರ್ಮ್ ಇದೆ ಮತ್ತು ಇವ್ರದ್ದೇ ಚಿಕನ್ ಅಂಗಡಿ ಇದೆ, ಸೊ ಫ್ರೆಶ್ ಆಗಿರುತ್ತೆ. And after that blue angel ಅಂತ, ಇದೇನಂದರೆ ಲೆಮನೇಡ್ ಥರ ಒಂದು ಫ್ರೆಶ್ನೆಸ್ ಕೊಡುತ್ತೆ. ನಾನು ಅವ್ರಿಗೆ ಕೇಳಿದ್ದೆ ಲೆಮನ್ ಆ ಥರದ್ದಿರೋದು ಕೊಡಿ ಅಂತ, ಸೊ ಬ್ಲೂ ಏಂಜಲ್ ಕೊಟ್ಟರು ನನಗೆ. ಬ್ಲೂ ಏಂಜಲ್ಲು ಚೆನ್ನಾಗಿತ್ತು, it was good, must try ಮಾಡಿ ಅಂತೆ. ನಾನು ಮಧ್ಯಾಹ್ನ ಬಂದಿದ್ದೆ ಅರೌಂಡ್ ತ್ರೀ ಓ ಕ್ಲಾಕಿಗೆ, ಬಿಸಿಲು ಜಾಸ್ತಿ ಇತ್ತು, ಆ ಬಿಸಿಲಿಗೆ ಫ್ರೆಶ್ನೆಸ್ ಇದಾಗುತ್ತೆ. And after that triple rice ಅಂತ ಅವ್ರು ಹೇಳಿದರು, ಇದು ಶಿವಮೊಗ್ಗದಲ್ಲಿ ಇವರೇ ಫಸ್ಟ್ ಇದು ಟ್ರಿಪಲ್ ರೈಸ್ ಥರ ಮಾಡಿರೋದಂತೆ. ಅದರ ಆಮ್ಲೆಟು ಮತ್ತು ಅದರಲ್ಲಿ ಹಕ್ಕ ನೂಡಲ್ಸ್ ಸ್ವಲ್ಪ ಬರುತ್ತೆ, ಚಿಕನ್ ಪೀಸಸ್ ಬರುತ್ತೆ. ಆ್ಯಂಡ್ ಆಫ್ಟರ್ that ಅದ್ರ ಜೊತೆ ನೆಂಚ್ಕೊಳಕ್ಕೆ ಅದೇನೋ ಸಾರು ಥರ ಇದೆ, ಕರಿ ಇದೆ, ಅದು ಭಾಳ ಚೆನ್ನಾಗಿದೆ. ಇದು ಮಸ್ಟ್ ಟ್ರೈ ಮಾಡಿ ಅಂತ ನನಗಂತೂ ತುಂಬ ಇಷ್ಟ ಆಯ್ತಿದು. ಆದರೆ ಆಮ್ಲೆಟ್ ಜೊತೆ ಅದು ಎಗ್ ಕೊಟ್ಟಿದ್ದಾರೆ, ಅದ್ರ ಜೊತೆ ತಿನ್ನೋ ಕಾಂಬಿನೇಷನ್ ಸಖತ್ತಾಗುತ್ತೆ. ಇದು ಮಸ್ಟ್ ಟ್ರೈ ಮಾಡಿ ಅಂತೆ ಹೋದರೆ. ಇವ್ರದ್ದು ಬಿರಿಯಾನಿ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅವ್ರು ನಾನು ಹೋಗೋ ಟೈಮಲ್ಲಿ ಆ ಟೈಮಿಂಗ್ಸ್ ಹೋಗಿದೆ, ಬಿರಿಯಾನಿ ಖಾಲಿ ಆಗಿದೆ ಅಂತ ಹೇಳಿದ್ರು. ಆದರೆ ನೆಕ್ಸ್ಟ್ ಟೈಮ್ ಬಿರಿಯಾನಿ ನಾನು ಟ್ರೈ ಮಾಡಬೇಕಂತ ಇದ್ದೀನಿ.
And after that peri peri four pieces chicken ತೊಗೊಂಡಿದ್ದೆ, fried chicken. It was also good. Mayo ಮತ್ತು ಸಾಸ್ ಜೊತೆ ತಿಂದು ಪೆರಿ ಪೆರಿ ಪೌಡರ್ ಅದ್ರ ಜೊತೆ ತಿಂದರೆ ಸ್ವರ್ಗನೇ, ಭಾಳ ಚೆನ್ನಾಗಿತ್ತು. ಮಸ್ಟ್ ಟ್ರೈ ಮಾಡಿ ಅಂತೆ. And after that Drums of Heaven, Drums of Heaven ಚೆನ್ನಾಗಿತ್ತು. ಚಿಕನ್ ಲಾಲಿಪಾಪು ಇದು ಟ್ರೈ ಮಾಡಿ ಅಂತ, it was good. ಇದು ಟ್ರೈ ಮಾಡಿ ಅಂತೆ ಡ್ರಮ್ಸ್ ಆಫ್ ಹೆವೆನ್ನು. And finally choco lava cake ತೊಗೊಂಡಿದ್ದೆ, ಸ್ವೀಟ್ಸ್ ತಿನ್ನೋಣ ಅಂತ. ನಂಗೆ ಹೊಟ್ಟೆ ಸ್ವಲ್ಪ ತುಂಬಿತ್ತು. It was good. Choco lava cake try ಮಾಡಿ ಅಂತೆ, it was good. So do visit ಮಾಡಿ ಅಂತೆ ಒಂದ್ಸಲಿ ಎನ್ ಎಫ್ ಸಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ, ನಂಗೆ ಇಷ್ಟ ಆಯಿತು. So I hope you enjoy the video. Do like, share and subscribe to my channel. Thank you for watching.